ಅದು ಒಟ್ಟಿನಲ್ಲಿ ಊಟ ಮಾಡೋಕ್ಕಾಗ್ತಿಲ್ಲ, ಆಮೇಲೆ ನುಂಗೋದು ಕಷ್ಟ, ಮಾತಾಡೋಕ್ಕಾಗ್ತಿಲ್ಲ. ಆಪ್ರೇಷನ್ ಮಾಡ್ಬೇಕಂದ್ರು ಇವ್ರು ಅದಕ್ಕೆಲ್ಲ ತಡ್ಕೊಳ್ಳಲ್ಲ. ಪುನರ್ಜಿ ಆಸ್ಪತ್ರೆ ಇದೆ ಅಂತ ಅಲ್ಲಿ ಹೋಗ್ರಂದಕ್ಕೆ ಅವ್ರು ನನಗೆ ಇಡುವೆ ಕಳಿಸಿ ನಂಬರ್ ಕೊಟ್ಟರು. ನಮಸ್ತೆ, ಸಿದ್ದಮ್ಮ, ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು. ನಮ್ಮ ಹಸ್ಬೆಂಡ್ Sanjay ಅಂತ, ಐವತ್ತು ವರ್ಷ. ಒಂದು ವಾರದ ಮುಂಚೆನೇ ಗೊತ್ತಾಯಿತು. ಮೊದಲೆಲ್ಲ ಡಾಕ್ಟರ್ ಇಲ್ಲೇ ಬೆಂಗಳೂರಲ್ಲಿ ತೋರಿಸಿದ್ವಿ ಹೇಳಿದ್ರು. ಆಮೇಲೆ ಅವರು ಆಪ್ರೇಷನ್ ಸರ್ಜರಿ ಮತ್ತು ಕೀಮೋ ರೇಡಿಯೇಷನ್ ಆಗಲ್ಲ ಅಂದ್ಬಿಟ್ಟು ನಿಮ್ಮ ನಂಬರ್ ಸಿಕ್ತು ನಮಗೆ, ಇಲ್ಲೇ ವಾಸಿ ಆಗತ್ತೆ ಅಂತ ಇಲ್ಲಿಗೆ ಬಂದ್ವಿ ನಾವು. ಅದು ಒಟ್ಟಿನಲ್ಲಿ ಊಟ ಮಾಡೋಕ್ಕಾಗ್ತಿಲ್ಲ, ಆಮೇಲೆ ನುಂಗೋದು ಕಷ್ಟ, ಮಾತಾಡೋಕ್ಕಾಗ್ತಿಲ್ಲ. ಇತ್ತೀಚೆಗೆ ಮಾತೇ ಬರ್ತಿಲ್ಲ, ವಯಸ್ಸೇ ಹೊರಗೆ ಬರ್ತಿಲ್ಲ ಅವ್ರದ್ದು. ಅದಕ್ಕೆ ಹೋದ್ವಿ ನಾವು. ಹೋದ್ವಿ, ಅಲ್ಲಿ ಎಲ್ಲ ಸ್ಕ್ಯಾನ್ ಮಾಡಿದ್ರ ಅಲ್ಲಿ ಗೊತ್ತಾಯಿತು ಇವ್ರು ತುಂಬಾನೇ ಗಂಟಲು ನೋವು ಇದೆ, ಸರ್ಜರಿ ಮಾಡಬೇಕು, ಕಿಮೋ ಕೊಡಬೇಕು, ಗಡ್ಡೆ ಆಗಿದೆ ಕಿವಿ ಸಂದಿಯಲ್ಲಿ, ಆಮೇಲೆ ಗಡ್ಡೆ ಸಣ್ಣಕ್ಕೆ ಮಾಡಿ ಆಪ್ರೇಷನ್ ಮಾಡ್ಬೇಕಂದ್ರು. ಇವ್ರು ಅದಕ್ಕೆಲ್ಲ ತಡ್ಕೊಳ್ಳಲ್ಲ ಅಂತ ನಾವು ಇಲ್ಲಿಗೆ ಬಂದ್ವಿ. ಇಲ್ಲೇ ಆಗಿದೆ ಅಂತ ಹೇಳಿದ್ರು ಅವ್ರು ಗಂಟ್ಲಲ್ಲಿ. ಇಲ್ಲ ಇಲ್ಲ, ಏನು ಮಾಡಿಸಿಲ್ಲ ನಾವು. ತಿಂತಿದಾರೆ, ತುಂಬಾ ತಿಂತಿದಾರೆ ಅವ್ರು. ಚಿಕ್ಕ ವಯಸ್ಸಿಂದ ತಂಬಾಕು, ಅವ್ರು ಡ್ರೈವಿಂಗ್ ಮಾಡ್ತಿರಲ್ಲ, ತುಂಬಾ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ ತಂಬಾಕು ತಿನ್ನೋದು. ಇವಾಗ ಮಾತ್ರ ತಗೊಂಡು ನಿಲ್ಲಿಸ್ತೀನಿ ಅಂತ ಅವ್ರು. ಇವಾಗ ಇನ್ನೂ ತಿಂತಾ ಇದ್ರು, ಇವಾಗ ಮಾತ್ರ ಸ್ಟಾರ್ಟ್ ಆದ ಆದ್ಮೇಲೆ ನಿಲ್ಲಿಸ್ತಂತ ಅವ್ರು. ನುಂಗೋದೇ ಕಷ್ಟ, ಊಟ ಮಾಡ್ತೀನಿ ಅಂತಾರೆ, ಊಟ ತಿನ್ನೋದೇ ಕಷ್ಟ ಅವ್ರಿಗೆ, ಮಾತೇ ಬರ್ತಿಲ್ಲ. ನನಗೆಲ್ಲ ಸರ್ಜರಿ ಐತಲ್ಲ, ನನ್ನನ್ನು ನೋಡ್ಬಿಟ್ಟು ಟೆನ್ಷನ್ ಜಾಸ್ತಿ ತಗೊಂಡು ಡ್ರಿಂಕ್ಸು ತಂಬಾಕು ಜಾಸ್ತಿ ಮಾಡಿಬಿಟ್ರು. ನುಂಗ್ತಾರೆ, ಒಂಚೂರು ನೋವು ನುಂಗ್ಬೇಕಾದ್ರೆ ಕಷ್ಟ. ನಮ್ಗೊಬ್ರು ತಿಪ್ಟೂರವರು, ಅವರ ಅಕ್ಕ ಬಂದಿರೋ, ಅವ್ರಿಗೆ ಅದೇ ಆಪ್ರೇಷನ್ ಆಗಿತ್ತು. ಅವರು ಒಂಚೂರು ಅವ್ರಿಗೆ ಚರ್ಬಿ ಬಂದಿತ್ತು. ಮತ್ತೊಂದ್ಸಲ ಹೋದಾಗ ಯಾರೋ ಅವ್ರಿಗೆ ಹೇಳಿದ್ರಂತೆ, ಹಿಂಗೆ ಬೆಂಗಳೂರಲ್ಲಿ ಪುನರ್ಜಿ ಆಸ್ಪತ್ರೆ ಇದೆ ಅಂತ ಅಲ್ಲಿ ಹೋಗ್ರಂದಕ್ಕೆ ಅವ್ರು ನನಗೆ ಇಡುವೆ ಕಳಿಸಿ ನಂಬರ್ ಕೊಟ್ಟರು. ನಮ್ಮ ಮನೆಯವ್ರು ಸೋಲಾಪುರಕ್ಕೆ ಬಂದ ನೈಟೇ ನಾನು ಫೋನ್ ಮಾಡಿದೆ ಅವಳಿಗೆ, ಅಕ್ಕ ನಮ್ಮ ಹಸ್ಬೆಂಡ್ಗೆ ಹಿಂಗೆಲ್ಲ ಅಂದ್ರಂತ ಅಂದಕ್ಕೆ, ಹಂಗೆಲ್ಲ ನೀನು ಹೋಗ್ಬೇಡ, ತಡ್ಕೊಳ್ಳೋ ಶಕ್ತಿ ಇಲ್ಲ, ಅವ್ರು ಗಾಬರಿ ಆಗ್ತಾರೆ, ಹಿಂಗೆ ಹೋಗಂತ ನಿಮ್ಮ ನಂಬರ್ ಕೊಟ್ಟರು. ನಾನು ಕಾಲ್ ಮಾಡಿ ಮರ್ದಿನ ಕಾಲ್ ಮಾಡಿದೆ ನಾನು. ಎಲ್ಲ ಕಂಡೀಷನ್ ಹೇಳಿದ್ದಾರೆ, ಪಂತೆ ಮಾಡಬೇಕು, ಏನಾಗಲ್ಲ, ವಾಸಿ ಆಗುತ್ತೆ ಅಂತ ಹೇಳಿದ್ರು. Thanks.